ಅವರು ಬರೋಕ್ಕಿಂತಲೂ ಒಂದು 200-300 ವರ್ಷಗಳ ಹಿಂದೆ ಇಲ್ಲಿಂದ ಕಾಗಿನೆಲೆ ಅಲ್ಲಿ ಮೇಲ್ಗಡೆ ಶಿಫ್ಟ್ ಆದದ್ದು. ಪೆರ್ಗೆರೆ ಅಂತ ಶಾಸನದಲ್ಲಿ ಉಲ್ಲೇಖ ಇದೆ. ಆದರೆ ಜನ ಈಗ ಇತ್ತೀಚೆಗೆ ಅದಕ್ಕೆ ಅದು ಕನಕ ಸರೋವರ ಅಂತ ಕರೀತಾರೆ. ಹಾಂ, ಕನಕ ಸರೋವರ.
ಓ ಸೂಪರ್.
ಯಾಕೆ ಕನಕ ಸರೋವರ? ಯಾಕಂದರೆ ಕನಕದಾಸರ ಗದ್ದಿಗೆ ಈ ಕೆರೆ ಮಡಿಲಲ್ಲಿ ಒಡಲಲ್ಲಿ ಇರೋದ್ರಿಂದ ಎಲ್ಲರೂ ಕೂಡ ಇದಕ್ಕೆ ಕನಕ ಸರೋವರ ಅಂತ ಹೊಸದಾಗಿ ಹೆಸರು ಮಾಡಿದ್ದಾರೆ. ಮೇಲಿನ ಮೇಲೆ ಬಂದು ಇಲ್ಲಿ ಅನೇಕ ಸಂಶೋಧನೆಯನ್ನು ಮಾಡ್ತಾ, ಹೌದು ಕನಕದಾಸರ ಗದ್ದಿಗೆ ಇದೇ ಅಂತ ಒಂದು ಪತ್ತೆ ಹಚ್ಚಿ ಕೊನೆಗೆ ಇಲ್ಲೊಂದು ಚಿಕ್ಕದಾಗಿರ್ತಕ್ಕಂಥ ದೇವಸ್ಥಾನ ಕಟ್ಟಿಸಿ 1982ರಲ್ಲಿ ಇಲ್ಲಿ ಒಂದು ದೇವಾಲಯ ಕಟ್ಟಿ ಮತ್ತೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಭಾಗವಹಿಸಿದರು. ಏನು ತಮ್ಮ ಬದುಕಿನಲ್ಲಿ ನೊಂದು ಬೆಂದು ಬಂದಿರ್ತಾರೋ ಅವರೆಲ್ಲ ಇಲ್ಲಿ ಬಂದು ಅಳಲು ತೋಡ್ಕೋತಾರೆ. ಅವ್ರ ಬದುಕಿನೊಳಗೆ ಕನಕದಾಸರು ಏನೋ ವಿಶೇಷ ಪವಾಡ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಅವ್ರದ್ದು. ಬೆಂಗಳೂರಿಂದ ಪಾದಯಾತ್ರೆ ಸುಮಾರು ಜನ ಪಾದಯಾತ್ರೆ ಬರ್ತಾರೆ. ಅವರೆಲ್ಲ ಅವ್ರ ಬದುಕಿನಾಗ ಏನೇನೋ ಒಂದು ಅನುಭವ ಕಂಡಾರ ಅವರು. ಅದಕ್ಕೆ ಅವ್ರ ಕನಕದಾಸರು ಒಬ್ಬರು ಸಂತರಲ್ಲಪ್ಪ, ಏನೋ ಇದ್ದಾರೆ ಅಂದ್ಕೊಂಡಿರ್ತಕ್ಕಂಥ ಹಿನ್ನೆಲೆಯೊಳಗೆ ಈ ಗಿಡದ ಕೆಳಗೆ ಕೂಡ್ತಾರೆ, ಅಲ್ಲಿ ಹೋಗಿ ಧ್ಯಾನ ಮಾಡ್ತಾರೆ. ಏನೋ ತಮ್ಮ ಇದರಲ್ಲಿ ಒಂದು ಹೊಸ ಚೈತನ್ಯ ಕಂಡೀವಿ ನಾವು ಅಂತೇಳಿ ಅಂತ ಹೋಗ್ತಾರೆ. ಅದು ಅವ್ರವ್ರ ಭಕ್ತಿ ಅವ್ರವ್ರ.
ಇವಾಗಷ್ಟೇ ಬಾಡಾದಲ್ಲಿ ಕನಕದಾಸರ ಜನ್ಮಸ್ಥಳ ನೋಡ್ಕೊ ಬಂದು ಇವಾಗ ಕಾಗಿನೆಲೆಗೆ ಬಂದಿದ್ದೀನಿ. ಕಾಗಿನೆಲೆ ಅಂತ ಹೇಳಿದ್ರೆ ಕನಕದಾಸರು ಐಕ್ಯವಾದ ಸ್ಥಳ. ಅಲ್ಲಿ ಹಲವಾರು ವಿಚಾರಗಳನ್ನ ಮಾತಾಡೋದಿದೆ. ಎಲ್ರಿಗೂ ಕೂಡ ಕಾಗಿನೆಲೆಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಸ್ನೇಹಿತರೆ, ನಾವಿವಾಗ ಹೋಗ್ತಾ ಇದೀವಿ ಕಾಗಿನೆಲೆ. ಕಾಗಿನೆಲೆಯಿಂದ ಎಂಟ್ರೆನ್ಸ್ ಒಳಗಡೆ ಹೋಗ್ತಾ ಇದೀವಿ. ಬನ್ನಿ ಸರ್ ಹೋಗೋಣ. ಕಾಗಿನೆಲೆ ಅಂತ ಹೇಳಿದ್ರೆ ಎಲ್ರಿಗೂ ನೆನಪಾಗೋದು ಕನಕದಾಸರು ಐಕ್ಯವಾದಂಥ ಸ್ಥಳ ಅಂತ.
ಹಾಂ, ಹೌದು ಮೇಡಮ್. ಹಾಂ
ಇವಾಗ ನಾವು ಬಾಡಾದಿಂದ ನೋಡ್ಕೊಂಡು ಇಲ್ಲಿಗೆ ಬರ್ತಾ ಇದೀವಿ.
ಹಾಂ
ಇಲ್ಲೇ ನೋಡ್ಬೋದು, ಹೊರಗಡೆ ಬೋರ್ಡ್ ಹಾಕಿದ್ದಾರೆ ಸಂತ ಶ್ರೀ ಕನಕದಾಸರ ಗದ್ದುಗೆ ಅಂತ.
ಹ್ಞೂ ಹೌದು ಮೇಡಮ್.
ಓ, ಇಲ್ಲೂ ಕೂಡ ಟೈಮಿಂಗ್ಸ್ ಇದೆ ಪ್ರವಾಸಿಗರು ಬಂದಾಗ.
ಹಾಂ ಹಾಂ, ಪ್ರವಾಸಿಗರು ಬಂದರೆ ಅಂದರೆ ಈಗ ಅವ್ರಿಗೊಂದು ಇನ್ನು ಸಿಸ್ಟಮೆಟಿಕ್ ಅನ್ನೋದು ಬೇಕಲ್ಲ ಮೇಡಮ್. ಈಗ ಈ ಬೇರೆ ಕಡೆಯಿಂದ ಬರ್ತಾರೆ ಅಂದರೆ ಅವ್ರಿಗೆ ಹಾಗೆಲ್ಲ ವ್ಯವಸ್ಥೆ ಇರುತ್ತೆ, ಮತ್ತು ತೆಗೆದು ಅವ್ರಿಗೆಲ್ಲ ದರ್ಶನ ಮಾಡಿಸ್ತೀವಿ. ಆದರೂ ಒಂದು ಶಿಸ್ತು ಬದ್ಧತೆ ಇರಬೇಕನ್ನೋ ಹಿನ್ನೆಲೆ ಒಳಗೆ.
ಓಕೆ, ಬನ್ನಿ.
ಹಾಂ, ಆ ರೀತಿ ಮಾಡಿ ಬನ್ನಿ.
ಓ, ತುಂಬಾ ಬ್ಯೂಟಿಫುಲ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ಹಾಂ ಹಾಂ
ಕನಕದಾಸರು ಬಾಡಾದಿಂದ ಯುದ್ಧ ಆದ ನಂತರ ಇಲ್ಲಿಗೆ ಬಂದಿದ್ದು ಹೇಗೆ ಕಾಗಿನೆಲೆಗೆ?
ಮೇಡಮ್, ಅವ್ರು ಇಲ್ಲಿ ಬರಬೇಕಾದ್ರೆ ತಮ್ಮ ಆರಾಧ್ಯ ದೈವ ಆದಿಕೇಶವ ಮೂರ್ತಿಯನ್ನು ತಗೊಂಡು ಇಲ್ಲಿ ಬಂದರು. ಆಮೇಲೆ ಇಲ್ಲಿ ಈ ಊರಲ್ಲಿ ಅವಾಗಿದು ಅಗ್ರಹಾರ. ಅವರು ಬರೋಕ್ಕಿಂತಲೂ ಒಂದು 200-300 ವರ್ಷಗಳ ಹಿಂದೆ ಇಲ್ಲಿಂದ ಕಾಗಿನೆಲೆ ಅಲ್ಲಿ ಮೇಲ್ಗಡೆ ಶಿಫ್ಟ್ ಆದದ್ದು. ಆವಾಗ ಆ ಊರಲ್ಲಿ ಎರಡು ಪ್ರಾಚೀನ ದೇವಾಲಯಗಳು, ಮುಂಚೆ ಪಂಚಲಿಂಗಗಳು ಇದ್ದಿರ್ತಕ್ಕಂಥ ಈ ಊರು, ಸೋಮೇಶ್ವರ, ಕಾಳಹಸ್ತೇಶ್ವರ, ಮಳೆಮಲ್ಲೇಶ್ವರ, ಕರ್ಪೂರೇಶ್ವರ ಮತ್ತು ಕಲ್ಲೇಶ್ವರ ಅಂತೇಳಿ ಒಂದು 5 ಶೈವ ದೇವಾಲಯ. ಆಮೇಲೆ ಲಕ್ಷ್ಮೀ ನರಸಿಂಹ ದೇವಾಲಯ ಇತ್ತು. ಆ ಲಕ್ಷ್ಮೀ ನರಸಿಂಹ ದೇವಾಲಯ ಆ ಕಾಲಕ್ಕೆ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥವಾಗಿದ್ದು, ಆವಾಗ ಕನಕದಾಸರು ಅಲ್ಲಿಂದ ಏನು ಆದಿಕೇಶವ ಮೂರ್ತಿಯನ್ನು ತೊಗೊಂಡು ಬಂದರು. ಆದಿಕೇಶವ ಮೂರ್ತಿಯನ್ನು ತೊಗೊಂಡು ಬಂದು ಅಲ್ಲಿ ಜನರ ಮನವೊಲಿಸಿ ಆ ಲಕ್ಷ್ಮೀ ಮೂರ್ತಿಯನ್ನು ನರಸಿಂಹನ ಸನ್ನಿಧಿಗೆ ಸ್ಥಳಾಂತರಿಸಿ ಇಲ್ಲಿವರೆಗೂ ಕೂಡ ಗೊತ್ತಾಗ್ತಿತ್ತು ಅದು. ಈಗ ಹೊಸ ದೇವಸ್ಥಾನ ಹೊಸದಾಗಿ ನಿರ್ಮಾಣ ಮಾಡೋದ್ರಿಂದ ಅದು ಇನ್ನು ಮುಂದೆ ಬೇರೆ ಏನು ಮಾಡ್ತಾರೆ. ಈ ಲಕ್ಷ್ಮೀ ಮಂದಿರದಲ್ಲಿ ಆದಿಕೇಶವ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಮತ್ತು ಇವರು ಅಲ್ಲೇ ಕೂಡ ಉಳ್ಕೊಂಡ್ರು. ಮುಂದೆ ಅದನ್ನೇ ಸ್ವಲ್ಪ ಅಭಿವೃದ್ಧಿ ಮಾಡಿ ಆ ಕಟ್ಟಡಗಳನ್ನು ಮಾಡಿ ಅಲ್ಲೇ ಅವ್ರ ಪಾಠ ಪ್ರವಚನ ಓದು ಮತ್ತು ಇಡೀ ಭಾರತವನ್ನು ಸಂಚಾರ ಮಾಡಿ ಬಂದರೂ ಕೂಡ ಮತ್ತು ಅವರು ಅಲ್ಲೇ ಕಾಗಿನೆಲೆಯಲ್ಲೇ ಬರ್ತಿದ್ರು. ಕೊನೆಯ ದಿನಗಳನ್ನು ಅವರು ಆದಿಕೇಶವ ದೇವಸ್ಥಾನದಲ್ಲೇ ಕಳೆದು ಅವರು ಕೊನೆ ಉಸಿರು ಅಲ್ಲೇ ಎಳೆದ್ರಿಂದ ಈ ಗ್ರಾಮಸ್ಥರೆಲ್ಲ ಸೇರ್ಕೊಂತಂದು ಇಲ್ಲಿ ಈ ಕೆರೆ ದಂಡೆಯಲ್ಲಿ ಅವರನ್ನು ಗದ್ದಿಗೆಗೊಳಿಸಿದ್ದು ಇಲ್ಲೇ.
ಓ, ಇಲ್ಲಿ ನೋಡ್ತಾ ಇದೀವಲ್ಲ, ಇದೇ ಕೆರೆ.
ಹಾಂ, ಇದು ಕೆರೆ. ಇದು ಶಾಸನದಲ್ಲಿ ಪೆರ್ಗೆರೆ ಅಂತ ಉಲ್ಲೇಖ ಇದೆ. ಇದು ಇಂಗ್ಲೀಷ್ ಟಿ ಆಕಾರದಲ್ಲಿದೆ. ಇದು ಪೆರ್ಗೆರೆ ಅಂತ ಶಾಸನದಲ್ಲಿ ಉಲ್ಲೇಖ ಇದೆ. ಆದರೆ ಜನ ಈಗ ಇತ್ತೀಚೆಗೆ ಅದಕ್ಕೆ ಇದು ಕನಕ ಸರೋವರ ಅಂತ ಕರೀತಾರೆ. ಹಾಂ, ಕನಕ ಸರೋವರ.
ಓ ಸೂಪರ್.
ಯಾಕೆ ಕನಕ ಸರೋವರ? ಯಾಕಂದರೆ ಕನಕದಾಸರ ಗದ್ದಿಗೆ ಈ ಕೆರೆ ಮಡಿಲಲ್ಲಿ ಒಡಲಲ್ಲಿ ಇರೋದ್ರಿಂದ ಎಲ್ಲರೂ ಕೂಡ ಇದಕ್ಕೆ ಕನಕ ಸರೋವರ ಅಂತ ಹೊಸದಾಗಿ ಹೆಸರು ಮಾಡಿದ್ದಾರೆ.
ಇಲ್ಲಿಂದ ಆದಿಕೇಶವ ಟೆಂಪಲ್ ಎಷ್ಟು ಕಿಲೋಮೀಟರ್ ಆಗುತ್ತೆ ಕಾಗಿನೆಲೆಯಿಂದ?
ಕಾಗಿನೆಲೆ ಊರಲ್ಲೇ ಇರೋದು ಮೇಡಮ್ ಅದು.
ಓ, ಊರಲ್ಲೇ ಇದೆಯಾ?
ಹಾಂ ಹಾಂ ಹೌದೌದು, ಕಾಗಿನೆಲೆ ಊರಲ್ಲೇ ಇರೋದು ಅದು. ಹಾಂ, ಅದಕ್ಕೆ ಅಲ್ಲಿಂದ ಇದು ಹಳೆ ಕಾಗಿನೆಲೆ ಇಲ್ಲಿದ್ದಿದ್ದು. ಆಮೇಲೆ ಇದೆಲ್ಲ ಸ್ಮಶಾನ ಭೂಮಿ, ಇಲ್ಲೇನೆ ಕನಕದಾಸರ ಸಮಾಧಿ ಆದದ್ದು. ಆಮೇಲೆ 1965ರಲ್ಲಿ ಇಲ್ಲೊಂದು ದೊಡ್ಡ ಕಾರ್ಯಕ್ರಮ ಆಗುತ್ತೆ ಇಲ್ಲಿ. ಆ ದೊಡ್ಡ ಕಾರ್ಯಕ್ರಮ ಆದಾಗ ಅಲ್ಲಿವರೆಗೆ ಕಾಗಿನೆಲೆಗೆ ಯಾವುದೇ ಕರೆಂಟ್ ಇರಲಿಲ್ಲ ಮತ್ತು ರಸ್ತೆ ಅಭಿವೃದ್ಧಿ ಯಾವುದೇ ಕೂಡ ನಡೆದಿರಲಿಲ್ಲ. ಆವಾಗ ಸೆಂಟ್ರಲ್ ಮಿನಿಸ್ಟರ್ ಹುಮಾಯೂನ್ ಕಬೀರ್ ಅಂತಕ್ಕಂಥವ್ರು ಸೆಂಟ್ರಲ್ ಮಿನಿಸ್ಟರ್ ಬರ್ತಾರೆ. ಆ ಸಂದರ್ಭದಲ್ಲೇ ಇಲ್ಲಿ ಕರೆಂಟ್ ಬಂದದ್ದು ಮತ್ತು ರಸ್ತೆ ಬಂದದ್ದು. ಅಲ್ಲಿವರೆಗೆ ಚಕಡಿ ದಾರಿ ಇತ್ತಂತೆ. ಇತ್ತೀಚಿನವರೆಗೂ ಕೂಡ ಪ್ರಾಧಿಕಾರ ಬರುವವರೆಗೂ ಕೂಡ ಅದೇ ಇತ್ತು. ಈಗ ಡಬಲ್ ರಸ್ತೆ ಆಗಿದೆ. ಆ ಹಿನ್ನೆಲೆಯೊಳಗೆ ಇಲ್ಲಿ 65ರೊಳಗೆ ದೊಡ್ಡ ಕಾರ್ಯಕ್ರಮ ಮಾಡಿ ಕನಕದಾಸರ ಬಗ್ಗೆ ಕನಕದಾಸರ ಸಮಾಧಿ ಇಲ್ಲಿ ಐತಿ ಅಂತ ಪತ್ತೆ ಹಚ್ಚಿದ್ರು. ಆಮೇಲೆ ಬೆಂಗಳೂರಿನ ಡಾಕ್ಟರ್ ನಂದೀಶಿ ಮತ್ತು ಕಾಳಿದಾಸ್ ಗೆಳೆಯರ ಬಳಗದ ಸದಸ್ಯರೆಲ್ಲ ಸೇರಿಕೊಂಡು ಭಾಳಷ್ಟು ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಮೇಲಿನ ಮೇಲೆ ಬಂದು ಇಲ್ಲಿ ಅನೇಕ ಸಂಶೋಧನೆಯನ್ನು ಮಾಡ್ತಾ, ಹೌದು ಕನಕದಾಸರ ಗದ್ದಿಗೆ ಇದೆ ಅಂತ ಒಂದು ಪತ್ತೆ ಹಚ್ಚಿ ಕೊನೆಗೆ ಇಲ್ಲೊಂದು ಚಿಕ್ಕದಾಗಿರ್ತಕ್ಕಂಥ ದೇವಸ್ಥಾನ ಕಟ್ಟಿಸಿ 1982ರಲ್ಲಿ ಇಲ್ಲಿ ಒಂದು ದೇವಾಲಯ ಕಟ್ಟಿ ಮತ್ತೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಭಾಗವಹಿಸಿದ್ರು. ಹಾಂ ದೊಡ್ಡ ಮಟ್ಟದಲ್ಲಿ, ಹಾಂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಗಿತ್ತು.
ಓಕೆ, ಅಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ನಡೀತು.
ಆ ನಂತರ ಮುಂದೆ 1992ರಲ್ಲಿ ಕನಕ ಗುರುಪೀಠ ಸ್ಥಾಪನೆಯಾಗಿ ಮೊದಲನೇ ಜಗದ್ಗುರುಗಳಾಗಿ ಬೀರೇಂದ್ರ ಕೇಶವ ತಾರಕಾನಂದ ಪುರಿಗಳು ಬಂದರು. ಆ ನಂತರ ಎರಡನೇ ಜಗದ್ಗುರುಗಳು ಈಗಿದ್ದಾರಲ್ಲ ನಿರಂಜನಾನಂದ ಪುರಿ ಸ್ವಾಮೀಜಿಗಳು ಬಂದು ಅವರಂತೂ ಶಿಕ್ಷಣ ಕ್ರಾಂತಿಗೈದು, ಸಾಮಾಜಿಕ ಕ್ರಾಂತಿಗೈದು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದರು. ಆಮೇಲೆ ಈ ಇದಕ್ಕೆಲ್ಲ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಆಗಬೇಕಾದ್ರೆ, ಅನೇಕ ಡೆವಲಪ್ಮೆಂಟ್ ವರ್ಕ್ಗಳಾಗಬೇಕಾದ್ರೆ ಸ್ವಾಮೀಜಿಯವರ ಕಾರ್ಯ ಭಾಳ, ಶ್ರಮ ಭಾಳ ದೊಡ್ಡದಿದೆ ಇಲ್ಲಿ.
ಓಕೆ, ಕನಕದಾಸರ ಅಂತಿಮ ದಿನಗಳು ಹೇಗಿತ್ತು? ಎಷ್ಟು ಕಾಲಾವಧಿವರೆಗೂ ಅವರು ಜೀವಿತ ಆಗಿದ್ರು?
ಮೇಡಮ್, ಅವರು 98 ವರ್ಷಗಳ ಕಾಲ ಬದುಕಿದರು. 98 ವರ್ಷಗಳ ಕಾಲ ಬದುಕಿದ್ರು. ಯಾಕಂದ್ರೆ ಅವರೊಬ್ಬರು ಯೋಗ ಪುರುಷರು. ಅವರ ಸಾಹಿತ್ಯದಲ್ಲಿಯೂ ಕೂಡ ಯೋಗದ ಬಗ್ಗೆ ಹೇಳ್ತಾರೆ, ಅವರ ಬದುಕಿನಲ್ಲೂ ಕೂಡ ಸಾಕಷ್ಟು ಯೋಗದ ಬಗ್ಗೆ ಮೌಖಿಕ ಆಕರಗಳು ಸಿಗ್ತವೆ. ಅಂತಹ ಒಬ್ಬರು 98 ವರ್ಷಗಳ ಕಾಲ ಬದುಕಿ ಕೊನೆಗೆ ಆದಿಕೇಶವ ದೇವಸ್ಥಾನದಲ್ಲಿ ಅಲ್ಲಿ ಅವರು ಕೊನೆಯ ಹೆಸರು ಎಳೆದಿದ್ರಿಂದ, ಇದು ಮುಂಚೆ ಬೃಂದಾವನ ಇತ್ತು 1965ರಲ್ಲಿ. ಆ ನಂತರ ಈ ಕಾಳಿದಾಸ್ ಗೆಳೆಯರು ಬಳಗದವರು ಮತ್ತೆ ಒಂದು ಮೂರ್ತಿ ಮಾಡಿದರು. ಆ ಮೂರ್ತಿ ಈಗ ಕನಕಪುರ, ಹಾವೇರಿ ಹತ್ರ ಕನಕಾಪುರದಲ್ಲಿದೆ. ಅಲ್ಲಿಂದ ಈಗ ಮತ್ತೆ ಪ್ರಾಧಿಕಾರದಿಂದ ಈ ಮೂರ್ತಿಯನ್ನು ಮಾಡಿಸಿದ್ದೀಗ ವಿಶೇಷವಾಗಿ ಮಾಡಿಸಿದ್ರಿ. ಈಗ ನಿತ್ಯ ಪೂಜೆಗೊಳ್ಳುತ್ತೆ, ನಿತ್ಯ ಎಲ್ಲ ಏನಾಯ್ತು ಅನೇಕ ಭಕ್ತರಿಗೆ ಇದೊಂದು ನೆಮ್ಮದಿಯ ತಾಣ, ಇದು ರಸಋಷಿಯ ಗದ್ದಿಗೆ, ಇದೊಂದು ಜಡಶಕ್ತಿಯ ಏನಲ್ಲ, ಒಂದು ಚೈತನ್ಯ ಶಕ್ತಿಯ ಒಂದು ಗದ್ದಿಗೆ. ಹೀಗಾಗಿ ಭಾಳಷ್ಟು ಜನ ಏನು ತಮ್ಮ ಬದುಕಿನಲ್ಲಿ ನೊಂದು ಬೆಂದು ಬಂದಿರ್ತಾರೋ ಅವರೆಲ್ಲ ಇಲ್ಲಿ ಬಂದು ಅಳಲು ತೋಡ್ಕೋತಾರೆ. ಅವ್ರ ಬದುಕಿನೊಳಗೆ ಕನಕದಾಸರು ಏನೋ ವಿಶೇಷ ಪವಾಡ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಅವ್ರದ್ದು. ಹೀಗಾಗಿ ಭಾಳಷ್ಟು ಜನ ಹೇಳ್ತಾರೆ, ನಾವೆಲ್ಲ ಇಲ್ಲಿ ಬಂದ ಮೇಲೆ ಕನಕದಾಸರ ಕಷ್ಟಗಳನ್ನ ಪರಿಹರಿಸಿದ್ರು. ಕೆಲವೊಬ್ಬರ ದೃಷ್ಟಿಯೊಳಗೆ ಬರೀ ದಾಸ ಮಾತ್ರ, ಕೆಲವೊಬ್ಬರ ದೃಷ್ಟಿಯೊಳಗೆ ಕೀರ್ತನಕಾರ ಮಾತ್ರ, ಕೆಲವೊಬ್ಬರ ದೃಷ್ಟಿಯೊಳಗೆ ಒಬ್ಬ ಭಕ್ತ ಮಾತ್ರ. ಆದರೆ ಇನ್ನು ಕೆಲವೊಬ್ಬರ ದೃಷ್ಟಿಯೊಳಗೆ ಆ ಒಬ್ಬ ದೈವ ಮಾನವ, ಆ ಒಬ್ಬ ದೈವಿ ಶಕ್ತಿ ಹೊಂದಿರತಕ್ಕಂಥ ಮಹಾನ್ ಪುರುಷ.
ಓಕೆ, ತುಂಬಾ ಚೆನ್ನಾಗಿದೆ ಸರ್ ವಿಗ್ರಹ ನೋಡಿದ್ರೆ ಕನಕದಾಸರನ್ನೇ ನೋಡೋ ರೀತಿ ಫೀಲ್ ಆಗ್ತಾ ಇದೆ ನಮ್ಗೆ.
ಹಾಂ, ಹೌದು, ಹಾಂ ಹಾಂ, ಹ್ಞೂ, ಹಾಂ ಹಾಂ, ಹೌದು, ಹಾಂ, ಹೌದು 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 ಹೌದು, ಹಾಂ
ಆ ರೀತಿಯಾಗಿ ಒಂದು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಅದೇ ಒಂದು ಪುರಾತನ ಕಾಲದ್ದು ಅಂತ ಗೋಚರವಾಗ್ತಾ ಇದೆ ನಮ್ಗೆ.
ಹಾಂ ಹಾಂ, ಭಾಳ ವಿಶೇಷವಾಗಿದೆ ಮೇಡಮ್, ಭಾಳ ವಿಶೇಷವಾಗಿದೆ. ಅವರು ಯಾವ ರೀತಿ ತಮ್ಮ ಸಾಹಿತ್ಯವನ್ನು ಬರೆದ್ರು, ಆ ತಮ್ಮ ವಿಚಾರದ ರೀತಿನ ಬದುಕಿದವರು. ಮತ್ತು ಈಗಲೂ ಕೂಡ ಅನೇಕ ಜನ ಆ ಹಿನ್ನೆಲೆ ಒಳಗಡೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಕನಕ ಮಾಲಾಧಾರಿಗಳೆಲ್ಲ ಸಾಕಷ್ಟು ಏನು ಮಾಡ್ಕೊಂಡ್ರು. ಅವರು ಕೂಡ ಒಂದು ಕೆಲವಷ್ಟು ಜನ ಬೆಂಗಳೂರಿಂದ ಪಾದಯಾತ್ರೆ ಬರ್ತಾರೆ.
ಹ್ಮ್ ಹ್ಮ್
ಹಾಂ, ಬೆಂಗಳೂರಿಂದ ಪಾದಯಾತ್ರೆ ಸುಮಾರು ಜನ ಪಾದಯಾತ್ರೆ ಬರ್ತಾರೆ. ಅವರೆಲ್ಲ ಅವ್ರ ಬದುಕಿನಾಗ ಏನೇನೋ ಒಂದು ಅನುಭವ ಕಂಡಾರ ಅವರು.
ಹ್ಮ್
ಅದಕ್ಕೆ ಅವ್ರ ಕನಕದಾಸರು ಒಬ್ಬರು ಸಂತರಲ್ಲಪ್ಪ, ಏನೋ ಇದ್ದಾರೆ.
ಓಕೆ, ಕನಕದಾಸರ ಗದ್ದಿಗೆನೇ ಒಂದು ದೇವಸ್ಥಾನ ಮಾದರಿಯಲ್ಲಿ ಮಾಡಿದ್ದಾರೆ, ಕಲ್ಲಿನಿಂದ ನಿರ್ಮಾಣ ಆಗಿದೆ.
ಹಾಂ ಹಾಂ ಹಾಂ, ಹೌದೌದು, ಹಾಂ,
ಒಂದು ಹಳೆ ಕಾಲದ ದೇವಸ್ಥಾನಕ್ಕೆ ಬಂದಷ್ಟು ಖುಷಿ ಕೊಡ್ತಾ ಇದೆ.
ನಿಜ ಮೇಡಮ್. ಇಲ್ಲಿ ಹಿಂದ್ಗಡೆ ಒಂದು ಅರಳಿ ಮರ ಇದೆ. ಅದು ಕನಕದಾಸರು ಯಾವಾಗ ಅವರ ಸಮಾಧಿ ಆಯಿತು, ಅಂತಿಮ ದಿನಗಳು ಮುಗಿದ ಮೇಲೆ ಏನು ಅವ್ರ ಅಂತಿಮ ಕ್ರಿಯೆ ಮುಗಿಸಿದಾಗ ಆಗಲೇ ಒಂದು ಅರಳಿ ಮರ ಮತ್ತು ಬೇವಿನ ಸಸಿ ನೆಟ್ಟು ಆಗ್ಲಿಂದ ಇದರಲ್ಲಿ ಬ್ರಹ್ಮ ರಾಕ್ಷಸ ಇದೆ ಒಂದು ಸುಳ್ಳು ಕತೆ ಕಟ್ಟಿ, ಅಂದರೆ ಒಬ್ಬ ಸಂತನ ಗದ್ದಿಗೆ ಯಾರೂ ಬಂದು ನಾಶ ಮಾಡಬಾರ್ದು ಅಂತಕ್ಕಂಥ ಏನಲ್ಲಿ ಕಾಪಾಡ್ಕೊಂಡು ಬಂದದ್ದು ಭಾಳ ವಿಶೇಷವಾಗಿದೆ. ಆ ಗಿಡ ನೋಡ್ಬರ್ರಿ, ನೋಡಿ ನೋಡಿ.
ನೋಡೋಣ ಬನ್ನಿ.
ಭಾಳ ವಿಶೇಷವಾಗಿರ್ತಕ್ಕಂಥ ಗಿಡ. ಸುಮಾರು ಒಂದು 400-500 ವರ್ಷಕ್ಕಿಂತಲೂ ಹೆಚ್ಚಿನ ಆಯುಷ್ಯ ಹೊಂದಿರತಕ್ಕಂಥ ಗಿಡ ಅದು.
ಅವಾಗ ನಮ್ಮ ಪೂರ್ವಜರು ಮೌಢ್ಯತೆ ಅಂತ ಹೇಳೋಂಗಿಲ್ಲ, ಒಂದು ಯಾವುದೋ ಒಂದು ಸಂರಕ್ಷಣೆ ಮಾಡ್ಬೇಕು ಅಂತ ಈ ರೀತಿಯಾದಂತ ಒಂದು ಕಟ್ಟುಪಾಡುಗಳನ್ನ ಮಾಡ್ಕೊಂಡಿದ್ರು.
ಹೌದು ಹೌದು, ಕತೆ ಕಟ್ತಾರೆ. ಜನರ ದೃಷ್ಟಿಯೊಳಗೆ ಅದು ಆ ಕತೆ ಸುಳ್ಳು, ಬೇರೆಯವ್ರ ದೃಷ್ಟಿಯೊಳಗೆ. ಆದರೆ ಇನ್ನು ಆ ಕತೆ ಹೇಳುವ ಮೂಲಕ ಇಲ್ಲಿ ಆ ಗದ್ದಿಗೆಯನ್ನು ಸಂರಕ್ಷಣೆ ಮಾಡಿದ್ರಲ್ಲ, ಅದು ಗ್ರೇಟು, ಅದು ಗ್ರೇಟ್.
ಹೌದು
ನೋಡ್ರಿ, ಇದು ಗಿಡ ಎಷ್ಟು ಹಳೇದಿದೆ, ಮತ್ತೆ ಅದು ತನ್ನಿಂದ ತಾನೇ ಇದು ಇಲ್ಲಿಂದ ಚೈತನ್ಯ ಪಡಿತಾ ಇದೆ ನೋಡ್ರಿ. ಮತ್ತೆ ಇದು ಇಲ್ಲಿಂದ ಹೊಸ ಚಿಗುರು ಹೊಡೆದಿದೆ, ಇಲ್ಲೆಲ್ಲ ಹಳೇದಾಗಿದೆ ಇಷ್ಟು.
ಹೌದು. ಹ್ಮ್ ಹ್ಮ್ ಬೇವಿನ ಮರ ಎಲ್ಲಿ ಸರ್? ಓ, ಇಲ್ಲಿ
ಇಲ್ಲಿದೆ. ಮತ್ತೆ ಅದರಲ್ಲಿ ಒಂದು
ಅಂದ್ರೆ ಜೋಡಿ ಮರದ ತರ ಕಾಣಿಸುತ್ತೆ.
ಜೋಡಿ ಮರ ಥರ ಒಂದಿತ್ತು, ಜೋಡಿ ಮರ ಥರ ಒಂದಿದೆ ಅಲ್ಲಿ.
ಹ್ಮ್.
ಹಾಂ
ಇಲ್ಲೇ ಗೊತ್ತಾಗ್ತಾ ಇದೆಯಲ್ಲ ಸರ್, ಜೋಡಿ ಮರದ ತರ ಕಾಣಿಸ್ತಾ ಇದೆ.
ಹಾಂ ಹೌದು, ಹಾಂ ಜೋಡಿ ಮರ ಥರ ಇದೆ. ಆ ನಡುವೆ ನಡುವೆ ಟಂಗಿಗಳು ಕಾಣ್ತಾ ಇದ್ದು ಮುಂಚೆ ಬೇವಿಂದು.
ಇವಾಗ ಎಲ್ಲ ಜಾಯಿಂಟ್ ಆಗ್ಬಿಟ್ಟೆ.
ಜಾಯಿಂಟ್ ಆಗಿಬಿಟ್ಟಿದೆ, ಜಾಯಿಂಟ್ ಆಗಿಬಿಟ್ಟಿದೆ.
ಹ್ಮ್
ಭಾಳಷ್ಟು ಜನ ಇಲ್ಲಿ ಬಂದು ಏನೋ ಅವರು ಅಂದ್ಕೊಂಡಿರ್ತಕ್ಕಂಥ ಹಿನ್ನೆಲೆಯೊಳಗೆ ಈ ಗಿಡದ ಕೆಳಗೆ ಕೂಡ್ತಾರೆ, ಅಲ್ಲಿ ಹೋಗಿ ಧ್ಯಾನ ಮಾಡ್ತಾರೆ.
ಹ್ಮ್.
ಏನೋ ತಮ್ಮ ಇದರಲ್ಲಿ ಒಂದು ಹೊಸ ಚೈತನ್ಯ ಕಂಡೀವಿ ನಾವು ಅಂತೇಳಿ ಅಂತ ಹೋಗ್ತಾರೆ. ಅದು ಅವ್ರವ್ರ ಭಕ್ತಿ ಅವ್ರವ್ರ.
ಹೌದು, ಇಲ್ಲಿಗೆ ಬಂದಾಗ ನಮ್ಗೂನು ಕೂಡ ಒಂಥರ ಶಾಂತ ರೀತಿಯಾದ ವಾತಾವರಣ ಫೀಲ್ ಆಗ್ತಾ ಇದೆ.
ಹ್ಞೂ ಹೌದು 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 ಹೌದು, ಆ ಒಂದು ವಾತಾವರಣ ಇದೆ ಮೇಡಮ್ ಇಲ್ಲಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.